ಮೈಸೂರು ಜಿಲ್ಲಾ ಶರಣು ವಿಶ್ವವಚನ ಫೌಂಡೇಶನ್ನ ಅಧ್ಯಕ್ಷರಾದಂಥ ಅನಿಲ್ ಕುಮಾರ್ ವಾಜಂತ್ರಿ ಅವರಿಂದ ಅತಿಥಿಗಳ ನುಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯರನ್ನ ಮನದಲ್ಲಿ ನೆನೆಸಿಕೊಂಡು ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಮತ್ತು ಮುಖ್ಯವಾಗಿ ನಿಮ್ಮ ಮಕ್ಕಳಿಗೆ, ಶಿಕ್ಷಕ ವೃಂದಕ್ಕೆ ಶರಣು ಶರಣಾರ್ಥಿಗಳು. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನುವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ಪವು ಕೂಡಲ ಸಂಗಮ ದೇವ. ಮಕ್ಕಳೇ, ನೀವು ಇಷ್ಟೊತ್ತು ವಚನಗಳನ್ನ ಹೇಳ್ತಾ ಇದ್ರೆ ತುಂಬಾ ಖುಷಿ ಆಯ್ತು. ನಿಮ್ಗೆ ಒಂದು ವಿಷಯವನ್ನ ಹೇಳ್ಬೇಕು ನಾನೀಗ. ಇವತ್ತು ನೀವು ಹೇಳಿರೋ ವಚನಗಳನ್ನೆಲ್ಲ ನಿಮ್ಮ ಸ್ನೇಹಿತರು ಮೊಬೈಲ್ ಅಲ್ಲಿ ರೆಕಾರ್ಡಿಂಗ್ ಮಾಡಿದ್ದಾರೆ ಅಲ್ವಾ? ಸೊ ಅವರು ರೆಕಾರ್ಡಿಂಗ್ ಮಾಡ್ತಾ ಇದ್ದಾರೆ. ಸುಮಾರು ಹೊತ್ತಿಂದ ನೀವು ಕೂತ್ಕೊಂಡಿದ್ರೆ ಅವ್ರು ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಒಂದು ಚಪ್ಪಾಳೆ ತಟ್ಟಿ. ಅಷ್ಟೇ ಅಲ್ಲದೆ ನೀವು ಇವತ್ತಾಗಿರೋ ರೆಕಾರ್ಡಿಂಗ್ ಎಲ್ಲ ಯೂಟ್ಯೂಬ್ ಅಲ್ಲಿ ಬರುತ್ತೆ. ನಮ್ಮ ಫೌಂಡೇಶನ್ ಯೂಟ್ಯೂಬ್ ಇದೆ, ನಿಮ್ ಎಲ್ಲಾ ರೆಕಾರ್ಡಿಂಗ್ ಕೂಡ ಯೂಟ್ಯೂಬ್ ಅಲ್ಲಿ ಬರುತ್ತೆ, ನಿಮ್ಮ ಫೋಟೋಸ್ಗಳು ಕೂಡ ಬರುತ್ತೆ. ಚಾನಲ್ ಶರಣು ವಿಶ್ವವಚನ್ ಫೌಂಡೇಶನ್ ಅಂತ ನೀವು ಇಲ್ಲಿ ಕೂಡ ನೋಡ್ಬೋದು, ವೇದಿಕೆ ಮೇಲೆ ಕೂಡ ಬೋರ್ಡ್ ಇದೆ. ಅಷ್ಟೇ ಅಲ್ಲದೆ ನಿಮ್ಮ ಗುರುಗಳೆಲ್ಲ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇದ್ದಾರೆ, ಗುರುಗಳು ಹೆಲ್ಪ್ ಮಾಡ್ತಾರೆ ನಿಮ್ಗೆ, ಕೇಳಿದ್ರೆ ಸಾಕು. ಫೌಂಡೇಶನ್ ಅಲ್ಲಿ ಅವರೆಲ್ಲ ಇದ್ದಾರೆ. ಹಾಗಾಗಿ ಗುರುಗಳ ಹತ್ರ ನೀವು ಯೂಟ್ಯೂಬ್ ಲಿಂಕ್ ತಗೊಳ್ಳಿ ಅಥವಾ ಶರಣು ವಿಶ್ವವಚನ್ ಫೌಂಡೇಶನ್ ಅಂತ ಸರ್ಚ್ ಮಾಡಿ. ಸೊ ನಿಮ್ಮೆಲ್ಲ ವಿಡಿಯೋಗಳು ನೀವು ನೋಡ್ಬೋದು, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ತಂದೆ ತಾಯಿಗಳಿಗೆ ನೀವೆಲ್ಲ ಶೇರ್ ಮಾಡ್ಬೋದು. ಸೊ ಈ ಅವಕಾಶ ಕೊಟ್ಟಂತ ಈ ಒಂದು ಸಂಸ್ಥೆಗೆ ಧನ್ಯವಾದಗಳು. ಶರಣು ಶರಣ.